ಏನಂತಾರೆ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾರಾಯಣಗೌಡರ ಸಂಘಟನೆಯಿಂದ ಇವತ್ತು ತಾಲೂಕು ಅಧ್ಯಕ್ಷರ ಸಂತೋಷ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಘಟಕದಿಂದ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿಯಾದಂಥ ಸಂತ ಸಂತ ತೆರೇಸಾ ವಿದ್ಯಾಮಂದಿರ ಸ್ಕೂಲ್ನಲ್ಲಿ ಖಾಸಗಿ ಬಂಕ್ ಒಂದು ಪಕ್ಕದಲ್ಲಿ ನಡೀತಾ ಇರೋದ್ರಿಂದ ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ ಇದರಲ್ಲಿ ಬಹಳಷ್ಟು ಈ ಹಿಂದೆ ಆಕ್ಸಿಡೆಂಟ್ಗಳು, ಅವಘಡಗಳಾಗಿದ್ದು ಮತ್ತೆ ಇದು ಟ್ರಾಫಿಕ್ ಸ್ಟೇಷನ್ ಕೂಡ ಇದೆ ತನಿಖೆಗಾಗಿದೆ, ಕಂಪ್ಲೇಂಟ್ಸ್ ಆಗಿದೆ. ಹಾಗಾಗಿ ಕೂಡಲೇ ಇದನ್ನ ಇಲ್ಲ ಬಂಕ್ನ ಸ್ಥಳಾಂತರಿಸಬೇಕಾಗಿ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಅಧಿಕಾರಿಗಳು ಮನವಿ ಕೊಡ್ತಾ ಇದ್ದೀವಿ. ಸ್ಕೂಲ್ನ ಆಡಳಿತ ಮಂಡಳಿ ಹೇಳ್ತಾ ಇದ್ದಾರೆ, ನಾವು ಒಂದು ಹಿಂದೆನೇ ರಿಸ್ಟ್ರಿಕ್ಷನ್ ಕೊಟ್ಟಿದ್ವಿ ಸರ್ಕಾರದವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ, ಆದ್ರೆ ಅದಕ್ಕೆ ಅವ್ರು ಯಾವುದೇ ರೀತಿಯ ಸ್ಪಂದಿಸಿಲ್ಲ ಅಂತ ಹೇಳಿ ಇವರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಒಂದು ನ್ಯಾಯ ಒಂದು ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರೆ ಸಂತ ಫರ್ ಸ್ಕೂಲ್ ಅವರು. ಅವ್ರಿಗೆ ಯಾವುದೇ ರೀತಿಯಾದ ಹಿಂಬರ ಬಂದಿಲ್ವಂತೆ. ಹಾಗಾಗಿ ಕೂಡಲೇ ಇದು ಒಂದು ವಾರದಲ್ಲಿ ಒಂದು ಬಗೆಹರಿಸಲಿಲ್ಲ ಅಂತಂತಾರೆ. ಅವರು ತರಾತುರಿನಲ್ಲಿ ಒಂದು ಉದ್ಘಾಟನೆಯನ್ನ ಮಾಡಕ್ ಮಾಡ್ತಾ ಇದ್ದಾರೆ ಬಂಕ್ನವರು. ಯಾರೋ ಒಬ್ಬ ತಮಿಳಿಗ ಆ ಒಂದು ಸ್ಕೂಲ್ನ ಪಕ್ಕದಲ್ಲಿ ಮಾಡ್ತಾ ಇದ್ದಾನೆ ಅಂತಂತಾರೆ. ಸ್ಕೂಲ್ ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಕೊಡೋಂಥ ಐದು ಲಕ್ಷ ಹತ್ತು ಲಕ್ಷ ಪರಿಹಾರಕ್ಕೋಸ್ಕರ ಇಲ್ಲಿ ಯಾರು ನಿಂತಿಲ್ಲ ಸ್ವಾಮಿ. ದಯಮಾಡಿ ಈ ಕೂಡಲೇ ಹೇಳ್ತಿರೋದೇನಾದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳಾಗ್ಬೋದು, ಈ ಸಂಬಂಧಪಟ್ಟ ಪಂಚಾಯತಿ ವ್ಯಾಪ್ತಿನಲ್ಲಾಗಿರ್ಬೋದು, ಯಾವ ರೀತಿ ಇವ್ರಿಗೆ ಎನ್ ಒ ಸಿ ಆಗಲಿ ಮತ್ತೊಂದು ಮಗದೊಂದು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಇದನ್ನ ಸ್ಥಳಾಂತರಿಸಲಿಲ್ಲ ಅಂತಂತಾರೆ, ಇವರು ಸ್ಟಾಪ್ ಮಾಡಲಿಲ್ಲ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆ ಹಿಡಿದು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ನಾವು ಆಗ್ರಹಿಸ್ತಾ ಇದೀವಿ.
ತಮ್ಮ.
ಜಿಲ್ಲಾ ಅಧ್ಯಕ್ಷರು ಮಂಜೇಶ್ ಎಚ್ ಎನ್.